ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು ಪಾಕ್ ಮಾಡೋದು ತೋರಿಸ್ತೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಹತ್ತು ಹದಿನೈದು ನಿಮಿಷದಲ್ಲಿ ಮಾಡೋ ಥರ ತೋರಿಸ್ತೀನಿ. ಎಷ್ಟೆಷ್ಟು ಐಟಮ್ ತೊಗೊಂಡಿದ್ದೀನಿ ಅಂದರೆ, ಕಡಲೆ ಹಿಟ್ಟು ಎರಡು ಕಪ್ಪು, ಈ ಲೋ ಈ ಲೋಟದಲ್ಲಿ ಎರಡು ಲೋಟ ತಗೊಂಡಿದ್ದೀನಿ. ಸಕ್ಕರೆ ನಾಲ್ಕು ಲೋಟ ತಗೊಂಡಿದ್ದೀನಿ. ಆಯಿಲು ತುಪ್ಪ ಎರಡು ಮಿಕ್ಸು ನಾಲ್ಕು ಲೋಟ ತಗೊಂಡಿದ್ದೀನಿ. ಇವಾಗ ಮಾಡೋ ವಿಧಾನ, ಈಗ ಬಾಣಲಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಬೇಕು. ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇರಬೇಕು. ಗ್ಯಾಸ್ ಫುಲ್ ತಗೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಂದಿದೆ ಅನ್ನೋವಾಗ ಗ್ಯಾಸ್ ಕಡಿಮೆ ಮಾಡಬೇಕು. ಎರಡು ಲೋಟ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆನೂ ಒಂದು ಕಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇನ್ನೂ ಒಂದು ಕಪ್ ಹಾಕ್ತಾಯಿದ್ದೀನಿ ಎಣ್ಣೆ, ಇನ್ನೂ ಒಂದು ಕಪ್ಪು. ಅಲ್ಲಿಗೆ ಇದು ಕಡಲೆ ಹಸಿಟ್ಟು ಕಲ್ಸ್ಕೊಳ್ಳೋಕ್ಕೆ ಎರಡು ಕಪ್ಪು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಕಲಿಸ್ಬೇಕು. ಏನಕ್ಕಂದರೆ ನಾವು ಸಕ್ಕರೆ ಪಾಕದಲ್ಲಿ ಹಾಕಿ ಹಿಂಗೆ ತಿರುಗಿಸೋವಾಗ ಅದು ಉಂಡೆಗಳು ಕಟ್ಟಬಾರ್ದು. ಉಂಡೆಗಳು ಕಟ್ಟದಿರಂಗೆ ಹಾಗೆ ಮೈಸೂರು ಪಾಕ್ ಚೆನ್ನಾಗಿ ಬರೋದಕ್ಕೆ ಈ ಮುಂಚೆನೇ ಹಿಂಗೆ ಕಲಸಿಟ್ಕೊಂಡಿರ್ಬೇಕು. ಕಡಲೆ ಹಸಿಟ್ಟು ಎಣ್ಣೆಯಲ್ಲಿ ಈ ಥರ ಕಲಿಸ್ಬೇಕು ಚೆನ್ನಾಗಿ. ಎಲ್ಲ ಬರ್ ಉಂಡೆಗಳು ಈ ಥರ ಉಂಡೆಗಡ್ಡೆ ಬರುತ್ತಲ್ಲ ಈ ಥರ ಗ್ಯಾಹ, ಇದೆಲ್ಲ ಹೋಗಬೇಕು. ಇದೆಲ್ಲ ತಿರುಗಿಸ್ತಾ ಇದ್ರೆ ಹೋಗುತ್ತೆ ನೋಡಿ. ಈ ಥರ ಪಾಕ ಬರುತ್ತೆ. ಇನ್ನೂ ಬರಬೇಕು. ಇನ್ನು ಈ ಥರ ನೊರೆ ಬರುತ್ತೆ ವೈಟ್ಗೆ. ಇನ್ನು ಇನ್ನು ಬರಬೇಕು ಪಾಕ ನೋಡಿ. ಹಿಂಗೆ ತಿರುಗಿಸ್ತಾ ಇರ್ತವಲ್ಲ, ಕರಗುತ್ತಲ್ಲ ಸಕ್ಕರೆ, ಹಿಂಗೆ ಎತ್ತಿ ನೋಡಿದ್ರೆ ಬೇರೆ ನೀರು ಥರ ಬೀಳುತ್ತೆ ನೋಡ್ರಿ. ಹಿಂಗೆ ಬೀಳಬಾರ್ದು, ಇನ್ನು ಸ್ವಲ್ಪ ಪಾಕ ಬರಬೇಕು. ಬಂದಿಲ್ಲ. ಗ್ಯಾಸ್ ಫುಲ್ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಪಾಕ ಬಂದಮೇಲೆ ಗ್ಯಾಸ್ ಕಮ್ಮಿ ಮಾಡ್ಕೊತೀನಿ, ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊತೀನಿ. ಇದುವರೆಗೂ ಹದಿನಾಲ್ಕು ವಿಡಿಯೋಗಳು ಮಾಡಿದ್ದೀನಿ. ಹದಿನಾಲ್ಕು ವಿಡಿಯೋಗಳಿಗೂ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದೀರಾ. ಇನ್ನು ಮುಂದೆನೇ ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಈಗ ನಾನು ಸಕ್ಕರೆ ಪಾಕಕ್ಕೆ ಕಡಲೆ ಹಿಟ್ಟು ಆಯ್ ಆಯಿಲ್ ಹಾಕಿ ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಈ ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀನಿ. ಈ ಥರ ನಾವು ಕಡಲೆ ಹಿಟ್ಟು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಸಕ್ಕರೆ ಪಾಕಕ್ಕೆ ಹಾಕ್ತೀವಲ್ಲ, ಹಾಕಿದ್ಮೇಲೆ ಹಿಂಗೆ ತಿರುಗಿಸ್ತಾನೇ ಇರಬೇಕು. ಇಲ್ಲ ಅಂದರೆ ನಾವೇನಾನ ಕೈ ಬಿಟ್ಟರೆ ಕೆಳ ತಳ ಅಂಟ್ಕೊಂಡ್ಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ ಕೆಳಗಡೆ ಮೈಸೂರು ಪಾಕು. ಅವಾಗ ಟೇಸ್ಟೇ ಚೇಂಜ್ ಆಗುತ್ತೆ. ಈಗ ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ಹಿಂಗೆ ತಿರುಗಿಸ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರು ಬುರಾನ್ ಬರ್ತಾ ಇದೆ. ಹಿಂಗೆ ಬರಬೇಕು. ಇವಾಗ ಇನ್ನೊಂದು ಲೋಟನ ತುಪ್ಪ ಹಾಕ್ಕೊತಾ ಇದ್ದೀನಿ. ಕಡಲೆ ಹಸಿಟ್ಟು ಎಣ್ಣೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಸಕ್ಕರೆ ಪಾಕಕ್ಕೆ ಹಾಕಿದ್ನಲ್ಲ, ಅದಕ್ಕೆ ಮತ್ತೆ ಇನ್ನೊಂದು ಲೋಟ ತುಪ್ಪ ಹಾಕಿದ್ದೀನಿ. ಹಿಂಗೆ ತಿರುಗಿಸ್ತಾ ಇರಬೇಕು.
ಹಿಂಗೆ ಹೀಗೆ ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ಇದ್ದರೆ ಇವಾಗ ಗಟ್ಟಿ ಬರುತ್ತೆ. ಇದಕ್ಕೆ ಇದೇ ತ ನಾವು ಅಂಗಡಿಯಿಂದ ತೊಗೊಂಬಂದು ತಿಂದರೆ ನಮಗೆ ಅರ್ಧ ಕೆ ಜಿ ತಂದರೂ ಸಾಲಲ್ಲ. ಅದಕ್ಕೆ ಮನೆಯಲ್ಲೇ ನಾವು ಒಂದು ಅರ್ಧ ಗಂಟೆ ಫ್ರೀ ಟೈಮ್ ಮಾಡಿಕೊಂಡು ಮಾಡಿಕೊಂಡ್ರೆ ಮಕ್ಕಳು ತಿನ್ಬೋದು, ದೊಡ್ಡವ್ರು ನಾವು ತಿನ್ಬೋದು, ಯಾವಾಗ ಬೇಕಾದರೂ ಎತ್ತಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೋಬೇಕು ಗ್ಯಾಸು. ನೋಡಿ, ಇಲ್ಲಿ ಮಿಕ್ಕಿದ್ದೊಂದು ಲೋಟ ಎಣ್ಣೆ ಇತ್ತಲ್ಲ, ಅದನ್ನು ಹಾಕಿ ತಿರುಗಿಸ್ತಾ ಇದ್ದೀನಿ. ಈ ಮೈಸೂರು ಪಾಕಿಗೆ ಏನೇನು ಪದಾರ್ಥಗಳು ಹಾಕಿದ್ದೀನಿ, ಎಷ್ಟೆಷ್ಟು ಹಾಕಿದ್ದೀನಿ ಎಲ್ಲ ಮೈಸೂರು ಪಾಕೆಲ್ಲ ಆದಮೇಲೆ ಮೊಬೈಲಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿರಿ ನೊರೆ ಹೇಗೆ ಬರುತ್ತೆ, ಈಗ ಬರಬೇಕು. ಸಕ್ಕರೆ ಪಾಕ ಬಂದು ಕಡಲೆ ಹಿಟ್ಟು ಹಾಕ್ತೀವಲ್ಲ, ಸ್ವಲ್ಪ ಎರಡು ನಿಮಿಷಕ್ಕೇ ವಾಸನೆ ಬರುತ್ತೆ ಚೆನ್ನಾಗಿ, ಮನೆಯೆಲ್ಲ ವಾಸನೆ ಬಂದ್ಬಿಡುತ್ತೆ. ಮೈಸೂರು ಪಾಕ್ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ನನಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ನಾನು ಕಲಿಬೇಕು, ತುಂಬ ಇದೆ ನಾನು ಕಲಿಯೋದು. ಎತ್ತಿ ಈ ಪ್ಲೇಟ್ ಒಂದು ತಟ್ಟೆ ತಗೊಂಡು ಟ್ರೈ ಇದ್ದರೆ ಮೈಸೂರು ಪಾಕ್ ಟ್ರೈ ಇದ್ದರೆ ಓಕೆ, ಚೆನ್ನಾಗಿರುತ್ತೆ, ದಪ್ಪಕ್ಕೆ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಟ್ರೈ ಇಲ್ಲ, ಅದಕ್ಕೆ ನಾನೊಂದು ತಟ್ಟೆ ತೊಗೊಂಡಿದ್ದೀನಿ. ಈ ಥರ ತಟ್ಟೆ ತೊಗೊಂಡಿದ್ದೀನಿ. ಈ ತಟ್ಟೆಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ಈ ಪಾಕ ಬಂದ ತಕ್ಷಣ ಆ ತಟ್ಟೆಗೆ ಹಾಕಿ ಒಂದು ಐದು ನಿಮಿಷ ಬಿಡ್ತೀನಿ. ಬಿಟ್ಬಿಟ್ಟು ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಚಾಕು ತಗೊಂಡು ಕಟ್ ಮಾಡ್ತೀನಿ. ಮೈಸೂರು ನಮ್ಗೆ ಯಾವ ಆ್ಯಂಗಲ್ ಬೇಕೋ ಆ ಆ್ಯಂಗಲಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಬರಬೇಕು. ಯಾವ ಥರ ಬರುತ್ತೆ ಸ್ಮೆಲ್. ಮೈಸೂರು ಪಾಕ್ ರೆಡಿ ಆಯಿತು. ಪಾಕ ತಟ್ಟೆ ಎಣ್ಣೆ ಹಚ್ಚಿದ್ವಲ್ಲ, ಆ ತಟ್ಟೆಗೆ ಹಾಕಿದ್ದೀನಿ. ಇದು ಹತ್ತು ನಿಮಿಷ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಚಾಕು ತಗೊಂಡು ಕಟ್ ಮಾಡೋಣ. ಇವಾಗ ತಣ್ಣಗಾಗಿದೆ, ಸ್ವಲ್ಪ ಕಟ್ ಮಾಡ್ತಾ ಇದ್ದೀವಿ. ಡೈಮಂಡ್ ಶೇಪ್ ನೋಡ್ರಿ, ಎರಡು ಲೋಟ ಕಡಲೆ ಹಿಟ್ಟು, ನಾಲ್ಕು ಲೋಟ ಸಕ್ಕರೆ, ನಾಲ್ಕು ಲೋಟ ಎಣ್ಣೆ. ನಾಲ್ಕು ಲೋಟ ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ಳಿ, ಇಲ್ಲ ಎರಡು ಲೋಟ ಸಕ್ಕರೆ ತುಪ್ಪ ಹಾಕೊಳ್ಳಿ, ಎರಡು ಲೋಟ ಎಣ್ಣೆ ಆದರೂ ಹಾಕೊಳ್ಳಿ, ಇಲ್ವಾ ಮೂರು ಲೋಟ ಎಣ್ಣೆ ಹಾಕೊಳ್ಳಿ, ಒಂದು ಲೋಟ ತುಪ್ಪ ಹಾಕೊಳ್ಳಿ. ಇಷ್ಟೊಂದು ಮೈಸೂರು ಪಾಕ್ ಬರುತ್ತೆ.
ಗೋಲ್ಡನ್ ಕಲರ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ. ಒಳಗಡೆನೂ ಗೋಲ್ಡನ್ ಕಲರ್ ಬಂದಿದೆ ನೋಡ್ರಿ. ನೋಡ್ರಿ ಒಳಗಡೆ ಇಲ್ಲಿ ಮಧ್ಯದಲ್ಲಿ ನೋಡಿ ಈ ಥರ ಬರಬೇಕು, ಗೂಡು ಗೂಡು ಥರ ನೋಡಿ ಎಲ್ಲ ಈ ಥರ ಗೂಡು ಗೂಡು ಥರ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಾಡಿ ಟೇಸ್ಟ್ ನೋಡಿ ನನಗೊಂದು ಲೈಕ್ ಕೊಡಿ. ಈ ವಿಡಿಯೋ ಇಲ್ಲಿ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲ ವಿಡಿಯೋಗಳು ಹದಿನಾಲ್ಕು ವಿಡಿಯೋ ನೋಡಿರೋರ್ಗೆಲ್ಲರಿಗೂ ಧನ್ಯವಾದಗಳು.